ಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗಿ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ ಸೇರಿದಾಗ ಅದೇ ಆಶಾಗೀತೆ. ಅಲ್ರಿ, ಇವನವನ ಮನ್ಯಾಗ ಮಂದಿ ಇರಬಾರ್ದು, ಊರಾಗ ಸಂಧಿ ಇರಬಾರ್ದು, ಜನತೆಯಾಗ ಹಾವು ಇರಬಾರ್ದು ನೋಡ್ರಿ. ಯಾಕಂದ್ರ ಯಾವ್ದ್ರ ಹುಡುಗಿನ ಕದ್ದು ಮುಚ್ಚಿ ಮಾತಾಡ್ಬೇಕಾದ್ರ ಸಂದು ಸುಳಿ ನೋಡಿದಾಗ ಚಂದ್ರ ದರ್ಶನ ಆದಂಗ. ಅದಕ್ಕೆ ನಮಗ್ ಕಾಳ್ಕೊಂಡು ಕಾಳು ಬರ್ತಾನ್ರಿ. ಆ ಕಾಶಿ ನಮ್ಮ ಅಗಸರ ಮನೆಗೆ ಹೋಗಿ ಇಸ್ತ್ರಿ ಅರಿವಿ ತಗೊಂಡ್ ಬರಾಕ್ ಹೋಗ್ಯಾಳ ಅನ್ನೋ ಸುದ್ದಿನೇ ಕೇಳಿ ಬಂದಿನ ನಾನು ಇವತ್ತ. ಆ ಬಂದಳಂದ್ರ ಇವತ್ತು ಕೇಳೇ ಬಿಡ್ತೀನಿ. ಹ್ಞೂ ಅಂದ್ರ ಹ್ಞೂ ಅಂದ್ರ ಸೈ, ಹ್ಞೂ ಅಲ್ಲದಿದ್ದರ ರಮೇಶ್ ಕೇಳ್ತೀನಿ, ಊದ್ ಹಾಕಿ ಮೈಯನ್ನ ದೆವ್ವೇ ಬಿಡಿಸ್ತೀನಿ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಹೆಂಗೋ ಅನ್ನಂಗಿಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಜುಂಜುಮಾಯ ಜುಂಜುಮಾಯ ಸಾಯವಂಗ ಏನಿದು ಮಾಯ, ಜುಂಜುಮಾಯ ಜುಂಜುಮಾಯ ಸಾಯವಂಗ ಏನಿದು.
ಮಾತನಾಡಿದರೆ ಮುತ್ತು ಉರುಳಿದಂಗ ಮುರಳಿ ಬರುವುದಿಲ್ಲೋ, ಅದು ಬ್ಯಾರೇನೆ ಐತಿ, ಅದು ಬ್ಯಾರೇನೆ ಐತಿ. ಏ ಟೊಂಕ ಹೊಳ್ಳಿಸಿ ನಡೆಯುವರೆಲ್ಲ, ಟೊಂಕ ಹೊಳ್ಳಿಸಿ ನಡೆಯುವರೆಲ್ಲ ನಾರಿಯ ಅವರೆಲ್ಲೋ, ಅದು ಬ್ಯಾರೇನೆ ಐತಿ, ಅದು ಬ್ಯಾರೇನೆ ಐತಿ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರೇದ ಹುಡುಗರು ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರೆಯದ ಹುಡುಗರು ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ.
ಯಾಕಲೆ ಕಾಸಿ ಆ ಊರು ಬಿಟ್ಟು ಬಗಲಾಗ ಬುತ್ತಿಗಂಟು ಹೊಡೆಯುವಂತೆಲ್ಲ ಯಾಕರ?
ನಾ ಯಾಕೆ ಊರ್ ಬಿಟ್ಟು ಹೋಗ್ಲಿ?
ಆ
ಹೆಂಗು ನಾಳೆ ನಮ್ಮ ಸಾವುಕಾರದ ಶೋಭಾನ ಐತಲ್ಲ, ಅದಕ್ಕ ಇಸ್ತ್ರಿ ಬಟ್ಟೆ ತರಾಕಂತ ಹೋಗಿದ್ದೆ.
ಅಲ್ಲ, ಮೊದಲು ಮುಂದಿದೆ ಮೊದಲ ಆರತಿ ಮಾಡ್ತೇನೆ. ಅಲ್ಲೆಲೆ ಕಾಶಿ ನಮಗಿಟ್ಟು ಕರ್ಕೊಂಡು ಹೋಗು, ಈ ನಮಗಿಟ್ಟು ಆ ಕಾಶಿ ತೋರಿಸಲೇ.
ಏನ ಲಗ್ನ ಅಂದ್ರೆ ನಿನ್ನೆ ನೋಡಿದಲ್ಲ ಹೆಂಗಾತ ಅಂತೇಳಿ. ಪಾಪ ನಮ್ಮ ಶ್ವೇತ ಮೂರ್ ದಿನ ಆತು ಊಟನ ಮಾಡಿಲ್ಲ. ಅವ್ರ ಅಣ್ಣಗೂ ಸುಳ್ಳು ಸುಳ್ಳು ಜೈಲಿಗೆ ಕರ್ಕೊಂಡು ಹೋದ್ರು. ಆಕಿ ಅದಾಳು ದನದಂತ ಆಕಿ ತ್ರಿವೇಣಿ. ಅಬಾಬಾಬಾಬ, ಏನಕ್ಕಿನ ಒಯ್ಯಾರ, ಏನಕ್ಕಿನ ಒನಪ್ಪ, ಬ್ಯಾಡದ್ರ ಸುದ್ದಿ ಅದಿರ್ಲಿ. ನೀ ನೋಡಿದ್ರ ಟೊಂಕದಾಗ ಅರಿಶಿಣ ಗೋಟಿ ಇಟ್ಕೊಂಡು ಹೊಂಟಿಲ್ಲ, ನೀ ಯಾರಿಗೆ ಕಟ್ಟಬೇಕಂತ ಬಂದಿ?
ಯಾರಿಗಕ್ಕ? ನಿನಗೆ ಕಟ್ಟಬೇಕಂತ ಮಾಡಿದೆ, ಆದ್ರ ಅದೃಷ್ಟ ಅಲ್ಲೇ ಐತಿ. ಆದ್ರ ಏನ್ ಮಾಡೋದು?
ಇರ್ಬಿಡು, ಎಲ್ಲಿ ಇಟ್ಟಿದ್ದ ನಮ್ಮ ಮಾವ?
ಹಾ, ಅದೇ ಜಾಗದಾಗ ಮುಚ್ಚಿಟ್ಟಿದ್ದ, ಅದೇ ಸೌಕರ್ಯದಾಗ ಮುಚ್ಚಿಟ್ಟಿದ್ದ, ಆ ಜಾಗದಾಗ ಮುಚ್ಚಿಟ್ಟಿದ್ದ. ಅದನ್ನು ಹೊಡ್ಕೊಂಡು ಹೋಗಿ ಇದ ಜಾಗದಾಗ ಮುಚ್ಚಿಟ್ಟಿದ್ದ. ಅವನವನ ಕೆದರ್ತನ ಮಗ ಏನೂ ಸಿಗಂಗಿಲ್ಲ. ಸಿಗಲಾರ್ದಕ್ಕ ಕೋಟಿಗೆ ಒರೆಸ್ಕೊಂಡು ಬಂದಿದ್ದ ಮಗ ನೀರಿಲ್ದೆ.
ಅದಕ್ಕ ಅಂತೀನಿ, ರಾತ್ರಿ ಮಲ್ಕೊಂಡಾಗ ಹೋಯ್ತು ನನ್ನ ಗಂಟು, ಹೋಯ್ತು ನನ್ನ ಗಂಟು ಅಂತಿದ್ದ. ಸಾವುಕಾರ ಅವ್ರ ಲಗ್ನಕ್ಕೆ ಗಂಟು ಖರ್ಚು ಮಾಡಿದ್ರೆ ಇವನಿಗೇನಾತ ಅಂತೇಳಿ ಇವತ್ತು ಗೊತ್ತಾತ್ ನೋಡು ಅವನು ಗುಟ್ಟು.
ಆ ನೀ ಹ್ಞೂ ಅಂದ್ರ ನಾಳೆಗೆ ಹೋಳಿಗೆ ರೆಡಿನಿ. ಮತ್ತೆ ಹೆಂಗೈತಿ?
ನಾ ಎಲ್ಲ ರೆಡಿ ಅದೀನಿ, ಆದ್ರ ಜನ ಏನಂತಾರ ಗೊತ್ತೈತೇನ?
ಜನ ಏನಂತಾರ?
ಏನು ಕೊಟ್ರು ಸ್ವಾದ್ರ ಮೋ ಸಿಗಂಗಿಲ್ಲ, ಅದಕ್ಕ ಅವನ್ನ ಮಾಡ್ಕೊಂಡ್ರೆ ಬೇಸಿ ಅಂತ.
ಏವನ ಜನ ಏನಂತಾರ? ನಮ್ಮ ಬಾಳ್ವೆದಾಗ ನಾವು ಟೀಕಿದ್ದರ ಮಜಾ ಐತಿ. ಅಲ್ಲೇ ಕಾಶಿ ಹ್ಯಾಂಗ ಹೊಂಟ ನೋಡು ನಿಮ್ಮ ಮಾವ.
ಅಲ್ರಿ ನೀನವನ ಗಂಟ ಹಾಳಾಗಿ ಹೋದ್ರ ಹೋಲಿ, ಈ ನಮ್ಮ ಸ್ವಾದರ ಸೊಸಿ ಬಟ್ಟಿಗೆ ಇಸ್ತ್ರಿ ಮಾಡ್ಕೊಂಬ ಅಂದ್ರೆ ಎಲ್ಲಿ ಹೋಗಳ ಏನಪ್ಪ ಪತ್ತ ಇಲ್ಲ ನೋಡು. ಏ ಏ ಏ ನೀನವನ ಅಲ್ಲ, ಬಟ್ಟಿ ಇಸ್ತ್ರಿ ಮಾಡ್ಕೊಂಬ ಅಂತ ಹೇಳಿ ಕಳ್ಸಿದ್ರ ಸೋಬನಾ ಮುಗಿದು ತೊಟ್ಟಲ್ ಕಟ್ಟೋ ಹೊತ್ತಾಗೈತಿ, ಇನ್ನು ಇಲ್ಲೇ ನಿಂತಿ ಎಲ್ಲಿ ಇಷ್ಟೊತ್ತಾದ್ರು. ಹಾ, ನೀ ಯಾರು ಹೋತಮ್ಮ? ದಾನಪ್ಪೇನು?
ಹ್ಮ್
ಯಾಕೆ ಹೋತಮ್ಮ ನಿನ್ನ ಕಾರ್ ಈ ಕಡೆ ತಿರುಗಿ ಹಾರ್ ನೋಡಾಕತ್ತೈತಿಲ್ಲ, ಮೊದ್ಲೇ ಡೇಂಜರ್ ನನ್ ಮಗ ನೀನು.
ಅಲ್ಲ ಮಮ್ಮ, ನಿನಗೇನು ಡೇಂಜರ್ ಮಾಡಿದ್ ನೀವ?
ಏ ಏ ಈ ನನ್ನ ಮಗ ನನಗೇನ್ ಮಾಡ್ತಾನ ಡೇಂಜರ್? ಮಾನ ಸೌಕರ್ ಮನಿ ಮದ್ವೆಯಾಗ ನಿನ್ನ ಕೊರಳಿಗ ಅರ್ಶಿಣ ಬೋರ್ಡ್ ಕಟ್ಟಿ ಮಾಡ್ತಿದ್ದ ಡೇಂಜರ್ ಈ ಮಗ.
ಅಲ್ಲೋ ಕಾಳಪ್ಪಣ್ಣ, ನಂದು ಕಟ್ಟೋ ಧರ್ಮ ಐತಿ, ಕಟ್ತೀನಿ. ಹೌದು, ಕಟ್ಟಿಸ್ಕೊಳ್ಳೋ ವಯಸ್ಸೈತು, ಕಟ್ಟಿದ್ರೆ ಏನ್ ತಪ್ಪಾಯ್ತು?
ಲೇ ಲೇ ಮುಚ್ಚೋ ಬಾಯ್. ಯಾಕೆ ಹೋ ಮಗನ ಡ್ರೈವರ, ಈಕಿ ನಾನು ಸ್ವಾದ್ರ ಸಸಿ, ಈಕಿನ ಕೊಳ್ಳಿ ತಾಳಿ ಕಟ್ಟವ ನಾದಿ. ಯಾಕ ಕಾಸು?
ಅಲ್ಲ, ನಾನು ಮದ್ವೆ ಸಲುವಾಗಿ ಇವೇನ್ರಿ ಎರಡು ಬೆಣ್ಣೆ ಗಡಿಗೆ ಬಾಹುಗೆ ಕಾದಾಡ್ದಂಗ ಕಾದಾಡತ್ತಾವು.
ಕೇಳ್ತಾನ ನೋಡ್ಲೆ ಕಾಶಿ, ಬೇಷ್ ಕೇಳಿವನ.
ಲೇ ಲೇ ಧಾನ್ಯ, ಈ ಜಮೀನ್ ನಂದೈತಿ ರೇ ಮಗನ, ಇಲ್ಲಿ ಬೀಜ ಬಿತ್ತವ ನಾನೇ ಇದೀನಿ.
ಹಾ
ಅಯ್ಯಯ್ಯಯ್ಯ, ಬೀಜ ಬಿತ್ತನಂತ ಬೀಜ ಹುಟ್ಟ ಗಂಡಸನ ಇರ್ಲಾರ್ದವ ಊರಾಗಿರೋ ಎಲ್ಲಾ ಮಕ್ಕಳು ನಾನು ಅಂತದ.
ಏ ಏ
ಅಲ್ಲ ಮಾಮ, ಅಪ್ಪಿ ತಪ್ಪಿ ನೀನ್ ಹತ್ರ ಬೀಜ ಹುಟ್ಲಿಕ್ಕಂದ್ರ ಬ್ಯಾರೆದ್ರ ಹತ್ರ ಕಡ ತಗೊಂಬರ್ತೀಯೇನ?
ಏ ಏ
ಸುಮ್ಮ ಕೋರಿ ನಂಗ ಕೊಡ ನಿಮ್ಮ.
ಕೇಳ ಕಾಶಿ, ಇನ್ನೊಮ್ಮೆ ಕೇಳು, ಬೇಷ್ ಕೇಳಿವನ.
ಲೇ ಲೇ ಧಾನ್ಯ, ನನ್ನ ಬೀಜ ಪಕ್ಕ I S company ಬೀಜ ಐತೆ ಮಗನ, ಬಿತ್ತಿದ್ರೆ ಸಾಕು ಬುಸುಕ್ ಬುಸುಕ್ ತಾನೇ ಹೇಳ್ತೈತೆ ಅದು.
ಅಬ್ಬಾ ಹಳ್ಳ ದಂಡಾಗ ಐದು ವರ್ಷಲಿಂತ ಹೊಲ್ದಾಗ ನೀ ಬೀಜ ಬಿತ್ತಿ ಬಿತ್ತಿ ಬಿತ್ತೆ ಬಿತ್ತಿ ಆದ್ರೂ ಒಂದು ಬೀಜನ ಹುಟ್ಲಿಲ್ಲ.
ಏ ಹಂಗಲ್ಲ ಹಂಗಲ್ಲ. ಏ ಕಾಶಿ, ಆ ಜಮೀನ್ ಹಾಳಾಗಿ ಹೋಗಿತ್ತು, ಆ ಕರ್ಕಿ ಹಿಡಿದು ಸೌಳ್ ಹಿಡಿದು ಎಲ್ಲ ಹಾಳಾಗಿ ಹೋಗಿತ್ತು.
ಹ
ಅಂತಲ್ಲಿ ಬೀಜ ಬಿತ್ತರೆ ಹೆಂಗ್ ಹೇಳ್ತಾವ ಹೇಳಿ ಬೀಜ?
ಹೌದೌದೌದು.
ನೋಡು ಕಲ್ಪನ, ಬೀಜ ಹುಟ್ಟಬೇಕಾದ್ರೆ ಇಂಥ ಒಡ್ಡ ನೆಲ್ಲಗರೆ ಬಿಚ್ಚು, ಇಲ್ಲ ಒಣ ನೆಲ್ಲಗರೆ ಬಿಚ್ಚು. ಅವನವನು ಬೀಜದಿಂದ ಬರೀ ಜೊಳ್ಳ ಬೀಜ ಹ್ಯಾಂಗ ಹುಡ್ತಾವು?
ಆದ್ರೂ ಮಾಮ ಮಾಮ ನನಗೊಂದ್ ಸ್ವಲ್ಪ ದಿನ ಟೈಮ್ ಕೊಡ, ವಿಚಾರ ಮಾಡಿ ಹೇಳ್ತೀನಿ.
ಹಾ
ಏಯ್ ಮುಚ್ಚ ಬಾಯ್. ಏಯ್ ಮಗನ ಧಾನ್ಯ, ಇಕ್ಕಿ ನನ್ನ ಮದ್ವೆ ಆಗ್ಲಿಕ್ಕಂದ್ರೂ ಪರವಾಗಿಲ್ಲ ಮಗನ, ಕುಡ್ಡುಗಾರು ಕುಂಟುಗಾರು ಕೊಟ್ಟು ಮದುವೆ ಮಾಡ್ತೀನಿ.
ಹಾ ಹಾ
ಆದ್ರೆ ನಿನಗೆ ಮಾತ್ರ ಮಗನ ಇಕ್ಕಿಗೆ ಮದುವೆ ಮಾಡ್ಕೊಡಲ್ಲ ನಾನು.
ಏ ನಂಗ್ ಕುಳಿಂದ ನಮ್ಮ ತೋಣೂರ್ ಕಲ್ಯಾಣಿ ಬಂದ ನಾನು ಅವನಿಗೆ ಕೊಡ್ತೇನೆ. ಕಟ್ ಕಟ್ಟ ಕುಡ್ಡಗರ ಕಟ್ಟು, ಹ್ಯಾಂಗ ನಾ ಕುಡ್ಡ ಕಟ್ತೀನಿ, ನಾನು ನೋಡೇ ನೋಡ್ತೀನಿ. ನಾ ಬರ್ತೀನಿ ಕಾಶಿ, ಟಾಟಾ ಬಾಯ್ ಬಾಯ್.
ಬಾಯ್.
ನಮ್ಮೂರ ಇವರಾಣಿ ಕಲ್ಯಾಣಿವಂತೆ, ವರನ್ಯಾರ ಗೊತ್ತೇನ್ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ನಮ್ಮೂರ ಇವರಾಣಿ ಕಲ್ಯಾಣಿವಂತೆ, ವರನ್ಯಾರ ಗೊತ್ತೇನ್ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಕಾಶಿ ಟಾಟಾ.
ಏ ಮುಚ್ಚ ನೀನು ಬಾಯ್ ಬಾಯ್ ಬಾಯ್ಕೋತ. ಅಲ್ಲ ಕಾಶಿ, ಈ ಮಗ ನಿನ್ನ ಸೇರಿ ಮೂಸಿ ಮೂಸಿ ನೋಡಿ ಮಾಡ್ತಾನ ಗಾಸಿ ನೋಡು. ಸುಮ್ ನನ್ನ ಜೊತೆ ನಡಿ, ತಿನ್ನಿಸ್ತೀನಿ ಉಡುಪಿ ಹೋಟೆಲ್ದಂದು ಬಿಸಿ ಬಿಸಿ ದೋಸೆ ತಿಂಡಿ ಕೊಡಿಸ್ತೀನಿ
ಅಯ್ಯ ಬಾ ತಿನ್ಸಿ ಅವಲಕ್ಕಿ ಮಾರಿ ಅವ್ರ.
ನಡಿ.
I love you, I love you, I love you, I love you. ಕಂಪನ ಗಲ್ಲ ಪೋರಿ, ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ.
ಸ್ವಾದರ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡೇನೆ ಕನಸ, ಬಿಡಲಿ ಹ್ಯಾಂಗೋ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. I love you, I love you, I love you, I love you.